ಆದಮೇಲೆ ನಿಮಗೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ ನಂದು. ಅಕ್ಕ ಗುಂಡಿಗೆ ಶಾಸ್ತ್ರ ಯಾಕೆ ಮಾಡ್ತಾರೆ ಹೇಳಕ್ಕ?
ಅಕ್ಕಿ ತಂದಿದ್ದು ಒಳಗಡೆ.
ಆಮಾಗಿ ಪೀಸ್ಫುಲ್ಲಾಗಿ ಕಾಫಿ. ಇವತ್ತು ಸಿಂಚು ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಕಿಚನ್ದು. ಫುಲ್ಲೆಲ್ಲ ಏನು ಫುಲ್ಲೆಲ್ಲ ಕ್ಲೀನ್ ಆದಮೇಲೆ ನಿಮಗೆ ಶೇರ್ ಮಾಡ್ತೀನಿ ಆಯಿತಾ. ಯಾಕೆ ಅಂತ ಅಂದರೆ
ಯವ್ವ ದೇವ,
ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಪಾಪುಗೆ ಇವತ್ತು ಗುಂಡಿಗೆ ಶಾಸ್ತ್ರ ಇದೆ, ಒಂಬತ್ತು ದಿನದ್ದು ಮಗುದು. ಹಂಗಾಗಿ ಅಲ್ಲಿ ಅಡುಗೆ ಕೆಲಸ ಎಲ್ಲ ಮಾಡಬೇಕು. ಅದಕ್ಕೆ ಇವತ್ತು ಮಗುಗೆ ಕಿಚನ್ ಕ್ಲೀನಿಂಗ್ ಕೆಲಸ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಎಲ್ಲ ಮುಗಿಸ್ಬಿಟ್ಟು ಬಾಕಂದ ಸ್ನಾನ ಮಾಡಿ ಅಂತ. ನೋಡುವ ಎಷ್ಟೊತ್ತಿಗೆ ಬರ್ತಾಳೆ.
ಯಾರವ್ವ?
ಸಂಜೆ ಮತ್ತೆ ದೀಪ ಹಚ್ಚಕ್ಕೆ ಬಂದಾಗ ನಿಮಗೆ ಔಟ್ಲುಕ್ ತೋರಿಸ್ತೀನಿ ಹೆಂಗಿದೆ ಅಡುಗೆ ಮನೆದು ಅಂದ್ಬಿಟ್ಟು ಆಯಿತಾ. ಈಗ ನೋಡ್ಕೊಂಬಿಡಿ ಹೇಗಿದೆ ಅಂತ ಸದ್ಯಕ್ಕೆ.
ಅಯ್ಯ, ಪಾತ್ರೆ ಒಂದು ಹಂಗೆ ಇರುತ್ತೆ ಫ್ರೆಂಡ್ಸ್. ಇವೆಲ್ಲ ಕ್ಲೀನ್, ಇವೆಲ್ಲ ಆಗಲೇ ಕ್ಲೀನ್ ಆಗಿದೆ. ಒಂಚೂರು ಕ್ಲೀನ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಪಾತ್ರೆ ಅಮ್ಮ ತೊಳಿತಾರೆ.
ಓಹೋ ಇಲ್ಲ, ತೊಳಿತದ ನನ್ನ ಮಗ, ದೇವ್ರಿದ್ದಂಗೆ ಅದೊಂಥರ ಅಡ್ಡೆ ದೇವರು.
ಹಾಡಿ.
ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ ನಂದು ನನ್ನ ಮಗಳದು ಕೆಲವೊಂದು ಸಣ್ಣ ಇದೇ ಥರ ಇರುತ್ತೆ. ನಾನು ಸಾಮಾನ್ಯ ವೀಡಿಯೋ ಮಾಡಲ್ಲ ಅಷ್ಟೇ, ಅವಳು ಸ್ವಲ್ಪ ನರ್ವಸ್ ಆಗ್ತಾಳೆ ವೀಡಿಯೋಗೆ ಬರೋದಕ್ಕೆ, ಅದಕ್ಕೋಸ್ಕರ. ಇವತ್ತು ಯಾವ ವಾರ ಚಿನ್ನ? ಶನಿವಾರ. ಇವತ್ತು ಶನಿವಾರ. ಮತ್ತು ಏನಂದರೆ ಪಾಪುಗೆ ಗುಂಡಿಗೆ ಶಾಸ್ತ್ರ ಅಂತ ನಮ್ಮ ಕಡೆ ಮಾಡ್ತೀವಿ. ಅದು ಒಂಬತ್ತು ದಿನಕ್ಕೆ ಮಾಡ್ತಾಯಿದ್ದೀವಿ. ಕೆಲವೊಂದು ಕಡೆ ಹನ್ನೊಂದು ದಿನಕ್ಕೂ ಮಾಡ್ತಾರೆ. ನಮ್ಮ ಮನೇಲೂ ಹನ್ನೊಂದು ದಿನಕ್ಕೆ ಮಾಡ್ತೀವಿ. ಈ ಒಂಬತ್ತು ದಿನಕ್ಕಾರು ಮಾಡ್ಬೋದು, ಹನ್ನೊಂದು ದಿನಕ್ಕಾರು ಮಾಡ್ಬೋದು, ಎರಡರಲ್ಲಿ ಯಾವ್ದಾರ ಒಂದಿನ. ಅದಕ್ಕೆ ಪಾಪುಗೆ ಇವತ್ತು ಒಂಬತ್ತು ದಿನದ್ದು ಶಾಸ್ತ್ರ, ಗುಂಡಿಗೆ ಶಾಸ್ತ್ರ ಅಂತ ಹೇಳ್ಬಿಟ್ಟು ಅದಕ್ಕೆ ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ಮಾಹಿತಿನ ನಮ್ಮ ಅಜ್ಜಿ ಬಂದಿದೆ ಊರಿಂದ, ಅಜ್ಜಿ ಕೈಲಿ ಹೇಳಿಸ್ತೀನಿ ಏನು ಅದ್ರ ಗುಂಡಿಗೆ ಶಾಸ್ತ್ರ ಅಂದರೆ ಏನು ಅಂತ ನೀಟಾಗಿ ಡೀಟೈಲಿಂಗಾಗಿ ಅಜ್ಜಿಯವ್ರು ಹೇಳ್ತಾರೆ ಹಿಂದಿನ ಕಾಲದ ರೀತಿಯಲ್ಲಿ. ಅದಕ್ಕೆ ಇವತ್ತು ಸಾಮಾನ್ಯ ಈ ಒಂದು ಶ ಈ ಒಂದು ದಿನ ಅವರೆಕಾಳನ್ನ ಬಳಸಿ ಸ ಅವರೆಕಾಳು ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಸಾರು ಮಾಡ್ತಾರೆ. ಅನ್ನ ಪಾಯಸ ಮಾಡೋರು ಮೊದಲೆಲ್ಲ. ಈಗೇನು ಅಂತಂದರೆ ಸ್ವಲ್ಪ ಲೇಟೆಸ್ಟಾಗಿ ಅವರೆಕಾಳು ಪಲಾವು, ಕಡಲೆಕಾಳು ಗೊಜ್ಜು, ಆಲೂಗೆಡ್ಡೆ ಮುಳುಗೆ ಹಾಕ್ಬಿಟ್ಟು ಆಮೇಲೆ ಏನಪ್ಪ ಪಾಯಸ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ಏನಂದರೆ ಒಟ್ಟಲ್ಲಿ ಅವರೆಕಾಳು ಗ ಆಲೂಗೆಡ್ಡೆ ಮುಳುಗಾಯಿ ಬಳಸಬೇಕು, ಯಾವುದೇ ರೀತಿಯಲ್ಲಿ ಬಳಸೋಣ ಅನ್ನೋದು ನಮ್ಮ ಅನಿಸಿಕೆ. ನಮ್ಮ ಮಕ್ಕಳೆಲ್ಲ ಪಲಾವ್ ಕೇಳಿದ್ವಿ ಅಂತ ಪಲಾವ್ ಮಾಡಿ ಗೊಜ್ಜು ಮಾಡಿ ಮತ್ತು ನಿಧಾನ ಮಗನೇ ಪಾಯಸ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಹೋಗ್ತಾಯಿದ್ದೀನಿ. ಎಲ್ಲರೂ ಬರ್ತಾರೆ, ಒಂದು ನಲ್ವತ್ತು ಜನಕ್ಕೆ ಅಡುಗೆ ಮಾಡ್ತಾಯಿದ್ದೀವಿ. ನಮ್ಮ ಮನೆ ಬಾಡಿಗೆಗಿರೋರಿಗೆ ಮತ್ತು ನಮ್ಮ ನಮ್ಮ ಚಿ ದೊಡ್ಡಪ್ಪ ಚಿಕ್ಕಪ್ಪತಿರ ಮನೆ, ಅತ್ತಿಗೆ ಅಣ್ಣಂದು ಎಲ್ಲ ಬರ್ತಾರೆ. ಹಂಗಾಗಿ ಎಲ್ಲರಿಗೂ ಸೇರಿಸಿ ಅಡುಗೆ ಮಾಡೋದು ಇವತ್ತು. ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಇದು ನ ರಾತ್ರಿ ಹೊತ್ತು ಮಾಡುವಂಥ ಶಾಸ್ತ್ರ, ಸೋದ್ರ ಮಾವನ ಕೈಲಿ ಮಾಡಿಸೋದು. ಅದಕ್ಕೋಸ್ಕರ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಲಾಗ್ ಬಂದು ಪಾಪುವಿನ ಒಂಬತ್ತು ದಿನದ ಗುಂಡಿಗೆ ಶಾಸ್ತ್ರದ ವ್ಲಾಗ್ ಆಯಿತಾ. ಸರಿ ಫ್ರೆಂಡ್ಸ್, ಬನ್ನಿ ಈಗ ಹೋಗೋಣ, ಅಮ್ಮನ ಮನೆಗೆ ಹೋಗಿ ಸಿಗ್ತೀನಿ. ಸಂಜೆ ಬಂದು ಹೇಗಾಗಿದೆ ಅಡುಗೆ ಮನೆ ಅಂತಲೂ ತೋರಿಸ್ತೀನಿ. ಹಾಗೆ ಓನರ್ ಅವರು ಹೂವಿನ ಗಿಡಗಳನ್ನ ತರಿಸಿದ್ದಾರೆ, ಅದೊಂದು ವಿಡಿಯೋ ಮಾಡಿಕೊಂಡೆ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ವು ಫ್ಲವರ್ಸ್ ಅಂದ್ಬಿಟ್ಟು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಲರ್ಸ್ ಅಂತ ಕಾಮೆಂಟ್ ಮಾಡಿ. ಏನು ಮಾಡ್ತಿದ್ಯಾ ಬೋರಿ?
ಅಯ್ಯೋ, ಬಟ್ಕೊಂಡ್ರೆ ಮಿಷಿನ್ಗೆ ಹಾಕಿದ್ರಲ್ಲ, ಒಣಗ್ತದೆ.
ಹೌದಾ? ಯಾಕೆ ಸುಸ್ತು ಮಾಡ್ಕೊತಿದ್ಯಲ್ಲ, ಯಾಕೆ ಸುಸ್ತು ಮಾಡ್ತಿದ್ಯಾ?
ಹಾಂ, ಏನು
ಹುಷಾರಿಲ್ವಾ ಅಂದೆ?
ಗುಡ್ಕೋಸ್ ಹಾಕಿಸ್ಕೊಂಡಾಗ ಇಲ್ಲ ನನಗೆ.
ಆಯ್ತಾ ಇಲ್ವಾ? ಬಾ ತೆಗಿ, ಒಂದು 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 ಹೇರ್ ಬಟ್ಗಳವೆ ಒಗೆದ್ಬಿಡು, ಸುಸ್ತೆಲ್ಲ ಕಮ್ಮಿ ಆಗೋಯ್ತದೆ.
ಓ ನಂಗೆ ಬಾಡೆ. ಅವಳ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಕೊಟ್ಲ.
ಹ್ಞೂ ಅಮ್ಮ ಇಲ್ಲಿ
ಗೊತ್ತಿಲ್ಲ ಕಣೋ. ನನ್ನ ಸ್ವಾಮಿ, ನಾನಿನ್ನ ಪಾದದ ಧೂಳಾದರೂ ಚೆನ್ನ.
ಅಜ್ಜಿ ಎಂಟ್ರಿ.
ಕೋಟಿ ದೇವರೇ.
ಸುಮ್ ಕೂತ್ಕೊಳ್ಳಲ್ಲ.
ಗಲ್ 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 ತಾಳಕ್ಕೆ ತಮ್ಮಂ ತಮ್ಮಂ ಎಂದಿರಿ ಗಲ್ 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 ತಾಳಕ್ಕೆ. ಲೇ ಪೂಜಾ, ಮುಗಿಸಲೆಂದು ಹೂಗಳ ತಂದೆ.
ಇಲ್ಲ ಕಣ, ಅದು ಅಷ್ಟೆ.
ಲೇ ಹೋಗಿ ಅವಳು ಅವಳು ನಾವು ಪ್ರಸಾದ ತಂದಿರೋದು ಕಣೋ, ಎಲ್ಲ ಮಟನ್ ತಿನ್ಬಿಟ್ಟು ತಿನ್ಬಾರ್ದು ಸಿಂಚು.
ನನಗಂತೂ ಅವನ ಹಾಡು ಕೇಳಿ ತುಂಬಾ ನಗು ನಗು, ನಾನು ಸಿಂಚು ತುಂಬ ಎಂಜಾಯ್ ಮಾಡಿದ್ವಿ. ಅದಕ್ಕೋಸ್ಕರ ನೀವು ಸಹ ಎಂಜಾಯ್ ಮಾಡ್ತೀರಾ ಅಂತ ಅದನ್ನು ಹಾಗೇನೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಜೈಗೂ ನೋಡಿದಾಗ ಸ್ವಲ್ಪ ನಗು ಬರ್ತಾ ಇರುತ್ತೆ ಅವನದು ಅವನ ಹಾಡು ಕೇಳಿಸ್ಕೊಳ್ಳೋದಕ್ಕೆ. ಇರಲಿ, ಅವನು ನೋಡಿ ಏನು ಹೇಳ್ತಾನೆ ಅಂತ ಕೇಳೋಣ ಅಲ್ವಾ. ಅಷ್ಟೆಲ್ಲ ಆಮೇಲೆ ಸಿಂಚು ಪ್ರೀತಿಗೆ ಒಂದು ಸಲ ಆಲ್ರೆಡಿ ತಲೆಲ್ಲ ಒಣಗಿಸಿದ್ರು ಅಮ್ಮ, ಇನ್ನೊಂದು ಸಲ ಹಂಗೆ ಕುತ್ಕೊಂಡು ಹೊಗೆಲೆಲ್ಲ ನೀಟಾಗಿ ಒಣಗಿಸ್ಕೊತಿದ್ದಾಳೆ, ಹೊರಗಡೆ ಹೋಗಂಗಿಲ್ವಲ್ಲ ಹಂಗಾಗಿ. ಅಷ್ಟರಲ್ಲಿ ಅಜ್ಜಿ ಸೊಪ್ಪೆಲ್ಲ ಸೋಸ್ತಿದ್ದಾರೆ. ನಾವು ಒಂದು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರಬೇಕಾಯಿತು ಅವರೆಕಾಳೆಲ್ಲ ತರೋದಕ್ಕೆ. ಅವರೆಕಾಳೆಲ್ಲ ತೊಗೊಂಡು ಬರೋಣ ಅಂತ ನಾನು ಜೈ ಹೊರಟಿದ್ದೀವಿ.
ನಾವು ಬೆಂಗಳೂರಲ್ಲಿ ಇದ್ದಾಗಲೇ ತಗೊಂಡಿದ್ದಲ್ವ ಜೈ ಈ ಗಾಡಿನ?
ಹೌದು,
ನಾವು ಬೆಂಗಳೂರಲ್ಲಿ ಇದ್ದಾಗಲೇ ತಗೊಂಡಿದ್ದು ಅಂತ.
ಬೆಂಗಳೂರು ದೂರ.
ಕರೆಕ್ಟಾಗಿ
ಅನ್ನ ಎಂಟು ವರ್ಷ ಎಂಟು ವರ್ಷ ಆಯಿತು.
ಹದಿನೇಳು ಹದಿನೆಂಟು ಅಲ್ಲ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಏಳು ವರ್ಷ ಮುಗೀತು,
ಅಮ್ಮ ಅಪ್ಪ,
ಹ್ಞೂ.
ಎಂಟನೇ ವರ್ಷ.
ಏಳು ವರ್ಷ ಆಯ್ತಾ ಮೋಟ್ರ್ ಬೈಕ್ ತಗೊಂಡು?
ಹೌದು ಹೌದು
ಏಳು.
ಹೌದು.
ನಾನು ಅವರೆಕಾಯಿ ತರೋದ್ರಲ್ಲಿ ಅತ್ತಿಗೆದಿರು ಬಂದಿದ್ದರು. ಅದರಲ್ಲಿ ಇಬ್ಬರು ಬಂದಿದ್ದಾರೆ, ಇನ್ನು ಕೆಲವೊಬ್ರು ಕೆಲಸಕ್ಕೆಲ್ಲ ಹೋಗಿದ್ದಾರೆ, ಹಂಗಾಗಿ ಅವರು ಬರೋಕ್ಕಾಗಲಿಲ್ಲ. ಮನೆ ಹತ್ರ ಯಾರ್ಯಾರು ಇದ್ದರೋ ಅವರೆಲ್ಲ ಬಂದಿದ್ದರು. ನಾನು ಅವರೆಲ್ಲ ಕೂತ್ಕೊಂಡು ಅವರೆಕಾಯಿ ಸುಲ್ಕೊಂಡು, ಸೊ ಒಬ್ಬರು ಈರುಳ್ಳಿ ಎಲ್ಲ ಹೆಚ್ಚುತ್ತಾಯಿದ್ರು. ಈ ಥರ ಮಾತಾಡಿಕೊಂಡು ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಕೂಡ ಬಂದು ಜಾಯ್ನ್ ಆದರು. ಅಷ್ಟರಲ್ಲಿ ನಾವು ಎಲ್ಲ ಹೆಚ್ಚಿದ್ದೆಲ್ಲ ರೆಡಿಯಾಗಿತ್ತು. ದೊಡ್ಡಮ್ಮ ಅವರೆಕಾಳೆಲ್ಲ ಸುಲಿದಿದ್ವಲ್ಲ ಅದೆಲ್ಲ ಆರಿಸ್ತಾಯಿದ್ರು.
ಗುಣಿಗೆ ಶಾಸ್ತ್ರ ಮಗ ಇವಾಗ ಕಾಣದೆ ಬೀಳ್ತದ, ಕಾಣದೆ ಬೀಳ್ತದೆ, ಈಗ ಕಂಡು ಮಾಡ್ತೀವಿ ಅಂತ.
ಹ್ಞೂ, ಹಂಗಂದ್ರೇನು?
ಗುಂಡಿ ಇದು ಮರ ದಬಾಕೋದು.
ಹಾಂ, ಅಲ್ಲ ಯಾಕೆ ಮಾಡ್ತಾರೆ ಹೇಳು.
ಆ ತಕ್ಷಣ ಅದು ಕೆಳಕ್ಕೆ ಬೀಳ್ತದಲ್ಲ ಮಗ, ಅದಕ್ಕೆ.
ಹ್ಞೂ. ಅಯ್ಯೋ, ಅದು ಏನು ಹೇಳ್ತೈತೆ ನಮ್ಮ ಅಜ್ಜಿ ಹೇಳೋದು ಅರ್ಥ ಆಯ್ತಿಲ್ಲ.
ಅದು ಹೇಳೋಲ್ಲ.
ಮಗು ಬಿದ್ದರೆ.
ಗುಂಡಿಗೆ ಶಾಸ್ತ್ರ ಮೊದಲನೇ ಶಾಸ್ತ್ರ. ಮಗು ಹುಟ್ಟಿರೋದಕ್ಕೆ ಭೂಮಿಗೆ ಬಂದಿರುತ್ತಲ್ಲ ಮಗು, ಅದಕ್ಕೆ ಭೂಮಿ ಶಾಸ್ತ್ರ ಅಂತ ಇದು.
ಹಾಂ,
ಭೂಮಿ ಪೂಜೆ, ಮೊದಲನೇ ಪೂಜೆ ಭೂಮಿಗೆ ಮಗು ಹುಟ್ಟಿರೋದಕ್ಕೆ.
ಹೌದು. ಹ್ಞೂ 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 ಸರಿ ಸರಿ. ಅಕ್ಕ, ಗುಂಡಿಗೆ ಶಾಸ್ತ್ರ ಯಾಕೆ ಮಾಡ್ತಾರೆ ಹೇಳಕ್ಕ?
ಮಕ್ಕಳು ಆಗ ಗೊತ್ತಿಲ್ಲದೆ ಬೀಳ್ತವೆಲ್ಲ, ಅದಕ್ಕೆ ಈಗ ಕಣ್ಣು ಬೀಳ್ತೀಯೋ, ಆಗ ಕಾಣದೆ ಬಿದ್ದೆ, ಈಗ ಕಣ್ಣು ಬೀಳು ಅಂತ ಅಡ್ಗಿಡ್ತಾರೆ.
ಹಾಂ ಹಾಂ ಹಾಂ, ಹೌದಾ?
ಮರಕ್ಕೆ ಹಾಕ್ತೀವಲ್ಲ, ಆ ಮರಕ್ಕೆ ಹಾಕ್ತೀವಿ.
ಹ್ಞೂ, ಹೌದಾ? ಅದೇನೋ ಹುಳ ಪುಳ ಸಾಯಿಸ್ತಿರಲ್ಲ, ಅದ್ಯಾಕೆ?
ಅದು ಆಗ ತಪ್ಪೇನೆಲ್ಲ ಇತ್ತಲ್ಲ, ಆಗ ತೂತ ಮಾಡಿ ಜಿರ್ಲೆ ಹುಳ ಇಟ್ಕೊಂಡು ಅದಕ್ಕೆ ಜೀವಕ್ಕೆ ಜೀವ ಕೊಡೋಕ್ಕೆ ಅದಕ್ಕೆ ಹೂಣೋರು.
ಹಾಂ ಹಾಂ ಹಾಂ, ಈಗ ಮಾಡಲ್ಲ.
ಈಗ ಈಗ ನೆಲ ಕೂಡಿ ಕುಕ್ಕಕ್ಕಾಗಲ್ಲ ಇವಾಗ.
ಅದೇ ಅದೇ. ಸಂಬಂಧಿಕರೆಲ್ಲ ಸೇರಿ ಮಗುವಿಗೆ ಹನ್ನೊಂದು ದಿನ ಆದಾಗ ಅಥವಾ ಒಂಬತ್ತು ದಿನ ಆದಾಗ ಸೋದರ ಮಾವನ ಕೈಲಿ ಉಡ್ದಾರ ಕಟ್ಟಿಸಿ ಮಗುವಿಗೆ ಮನೆ ದೇವ್ರ ಹೆಸ್ರನ್ನ ಕಿವಿಯಲ್ಲಿ ಹೇಳ್ಸಿ, ಇಲ್ಲ ಏನಾರು ಹೆಸ್ರನ್ನ ನಾವು ಕಂಡ್ಕೊಂಡಿದ್ರೆ ಮಗುಗೆ ಆ ಹೆಸ್ರನ್ನು ಕೂಡ ಕಿವಿಯಲ್ಲಿ ಹೇಳ್ಸಿ, ಸೋದರದ ಅತ್ತೆ ಅಂದರೆ ಮಕ್ಳು ಯಾರಿಗಾಗಿರಲ್ಲ, ಅತ್ತೆದಿರು ಸೋದರದ ಅತ್ತೆದಿರಿಗೆ ಮಾತ್ರ ಮಡ್ಲು ತುಂಬೋದು. ಅಂಥವ್ರಿಗೆ ಮಡ್ಲು ತುಂಬಿ ಕೆಲವೊಂದು ಆಚರಣೆಗಳನ್ನ ಮಾಡ್ತೀವಿ ನಮ್ಮ ಮನೆಗಳಲ್ಲಿ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅವರೆಕಾಳೆಲ್ಲ ಬಳಸಿ ಹಿಂದಿನ ಕಾಲದಿಂದ ಮಾಡ್ಕೊಂಬಂದ್ರೆ ಇವತ್ತು ಒಂದಿನ ಬಾಣಂತಿಗೆ ಅವರೆಕಾಳು ಆಲೂಗೆಡ್ಡೆ ಬದನೆಕಾಯಿ ಕೊಡಲೇಬೇಕಂತೆ. ಮರನ ಈ ಥರ ಬಳಪಿದೆ.
ಬಾಣ್ತಿರಿಗೆ ಉಚ್ಚೆ ಮೈ ನೀರು ಶೀತದೆ, ಶೀತ ಆಗಲ್ಲ ಅಂದ್ಬಿಟ್ಟು ಹುಚ್ಚೆಳ್ಳೆಣ್ಣೆ ಕೊಟ್ಟು ಈ ಇದು ಅವರೆಕಾಳು ಮುಳುಗಾಯಿ ಚಟ್ನಿ ಮಾಡಿ ಇಕ್ಕೋರಾಗಲ್ಲ.
ಹಾಂ. ಹ್ಞೂ
ತರಕಾರಿ ಒಂದೊಂದ್ಸತಿ ಅರ್ಧ
ಕೇಳಿದ್ರಿ ಅಲ್ವಾ ನಮ್ಮ ದೊಡ್ಡಮ್ಮ ಹೇಳಿದ್ದು ಹುಚ್ಚೆಳ್ಳೆಣ್ಣೆನ ಬಾಣಂತಿಗೆ ಏಕೆ ಕೊಡು ಏಕೆ ಕೊಡಬೇಕು ಅಂತ. ಅದು ಮೈ ನೀರು ಸೀಯೋದಕ್ಕೆ, ಹಾಗೆ ಶಕ್ತಿ ಮೂಳೆಗಳಿಗೆಲ್ಲ ತುಂಬಾ ಶಕ್ತಿ ಕೊಡುತ್ತಂತೆ ಈ ಟೈಮಲ್ಲಿ ಅವ್ರುಗಳಿಗೆ. ಅದಕ್ಕೆ ಆದಷ್ಟು ಹುಚ್ಚೆಳ್ಳೆಣ್ಣೆ, ತುಪ್ಪ ಇವನ್ನೆಲ್ಲ ಕೊಡೋದು ಅಂತ ಹೇಳಿದ್ರು. ಜೊತೆಗೆ ಮುಳುಗಾಯಿ, ಆಲೂಗೆಡ್ಡೆ ಎಲ್ಲ ಹೆಚ್ಚಿ ರೆಡಿ ಮಾಡಿದ್ದೀವಿ ಗೊಜ್ಜಿಗೆ. ಆಗಲೇ ಹೇಳಿದ್ರು ಅಲ್ವಾ, ಅದಕ್ಕೋಸ್ಕರ ಒಂದು ಜಿರಳೆ ಕೂಡ ಇಳದೆ ಇಡದೆ ಬಿಟ್ವಿ. ಏನಂದರೆ ಸಗಣಿ ಉಂಡೆ ಈ ಥರ ಏನೋ ಮಣ್ಣಿನ ಉಂಡೆ ಏನಾರ ಮಾಡಿ ಹಾಕ್ಬಿಡೋಣ ಅದರೊಳಗಡೆಗೆ ಅಂತ.
ಸರಿ ಹೋಗುತ್ತೆ ಅಲ್ಲಿಗೆ ಅರಳಿದ್ರೆ.
ಹಾಗೆ ಈ ವ್ಲಾಗಲ್ಲಿ ನೀವು ಬಾಣಂತಿಗೆ ಏನೆಲ್ಲ ಕೊಟ್ಟರೆ ಒಳ್ಳೆಯದು ಅಂತೆಲ್ಲ ತಿಳ್ಕೊಂಡಿದ್ದೀರಾ, ತಿಳ್ಕೊಳ್ಬಹುದು ಕೂಡ. ಅಂದರೆ ಆಹಾರದಲ್ಲಿ ಅವ್ರಿಗೆ ಬೆಂಡೆಕಾಯಿ ಕೊಡೋಂಗಿಲ್ಲ ಒಂದು ತಿಂಗಳು ಗಂಟ ಅಂತ ಹೇಳಿದ್ದಾರೆ. ಜೊತೆಗೆ ಬದನೆಕಾಯಿ, ಆಲೂಗೆಡ್ಡೆ, ಅವರೆಕಾಳು ಇವನೇನು ಕೊಡೋಂಗಿಲ್ಲ, ಮಟನ್ನು ಚಿಕನು ಕೊಡೋಂಗಿಲ್ಲ ಸಿಸೇರಿಯನ್ ಆಗಿರೋದ್ರಿಂದ. ಆದರೆ ಇವತ್ತು ಗುಂಡಿಗೆ ಶಾಸ್ತ್ರದ ದಿನ ಮಾತ್ರ ಶಾಸ್ತ್ರ ಅಂತ ಹಿಂದಿನ ಕಾಲದಿಂದ ಬಂದಿರೋದ್ರಿಂದ ಬಾಣಂತಿಗೆ ಒಂದೇ ಒಂದು ದಿನ ಕೊಡ್ತಾರೆ, ಅದು ಇವತ್ತಿನ ದಿನ ಮಾತ್ರ. ಹಾಗೆ ಮಗು ಹುಟ್ಟಿದ ಒಂಬತ್ತು ದಿನ ಅಥವಾ ಹನ್ನೊಂದು ದಿನದಲ್ಲಿ ನಮ್ಮ ಮನೆಗಳಲ್ಲಿ ಹೇಗೆಲ್ಲ ಶಾಸ್ತ್ರ ಮಾಡ್ತೀವಿ ಅಂತ ನಿಮ್ಮ ಮುಂದೆ ಡೀಟೇಲಿಂಗಾಗಿ ತೋರಿಸಿದ್ದೀನಿ ಈ ವ್ಲಾಗಲ್ಲಿ. ಹಾಗೆ ನಮ್ಮ ಕರ್ನಾಟಕದ ಸಂಪ್ರದಾಯ ಹೇಗಿರುತ್ತೆ ಅಂತ ಆದಷ್ಟು ಎಲ್ಲರಿಗೂ ತಲುಪಲಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ ನಿಮ್ಮ ಅನಿಸಿಕೆಗಳನ್ನ. ಹಾಗೆ ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಥರ ಪೂಜೆ ಮಾಡ್ತಾರೆ, ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಊರುಗಳಲ್ಲಿ ಒಂದೊಂದು ರೀತಿಯಲ್ಲಿ ಗುಂಡಿಗೆ ಶಾಸ್ತ್ರನ ಮಾಡ್ತಾರೆ. ನಮ್ಮ ಹಾಸನ ಭಾಗದಲ್ಲಿ ಅದು ನಮ್ಮ ಮನೆಗಳಲ್ಲಿ ಈ ಥರವಾಗಿ ಮಾಡೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ವಿ. ನೋಡ್ತಾ ಇರ್ಬೋದು, ಮರ ಎಲ್ಲನೂ ಇಟ್ಟಿದ್ದಾರೆ. ಅಲ್ಲಿಗೆ ಒಂದು ಐದು ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಮತ್ತು ಪಲಾವ್ ಮಾಡಿದ್ವಲ್ಲ ಅದನ್ನು ಒಂದೊಂದು ಉಂಡೆ ಮಾಡಿ ಎಲೆ ಮೇಲೆ ಐದು ಎಲೆ ಮೇಲೆ ಇಟ್ಟು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಮರ ಮುಚ್ಚಿ ಮತ್ತು ಅದ್ರ ಮೇಲೆ ಐದು ಎಲೆಗಳನ್ನ ಇದೇ ಥರ ಮಾಡಿ ಇಡ್ತಾರೆ. ಹತ್ತು ಒತ್ತು ಒಟ್ಟು ಹತ್ತನ್ನ ಮಾಡ್ತಾರೆ. ಅದನ್ನು ಏನು ಮಾಡ್ತೀವಿ ಅಂದರೆ ಸೋದರತ್ತೆ ಅಂದರೆ ಈಗ ಯಾರು ಮಕ್ಕಳು ಇನ್ನೂ ಆಗಿರಲ್ಲ ನೋಡಿ, ಅಂಥವ್ರಿಗೆಲ್ಲ ಮಡ್ಲಕ್ಕಿ ಅಂದರೆ ಮಡ್ಲು ತುಂಬ್ತಾರೆ. ಇದನ್ನು ತುಂಬಿದಾಗ ಅವ್ರಿಗೂ ಮಗು ಆಗುತ್ತೆ ಅನ್ನೋದು ಶಾಸ್ತ್ರ ಅಂತೆ ನಮ್ಮ ಮನೆಗಳಲ್ಲಿ. New born baby first naming ceremony vlog ಅಂತಲೇ ಹೇಳ್ಬೋದು. ಇದು ಮೊದಲನೇ ದಿನನೇ ಇದಕ್ಕೆ ಹೆಸರನ್ನ ಇಡೋದ್ರಿಂದ ಇದೇ ಫಸ್ಟ್ ನೇಮಿಂಗ್ ಸೆರೆಮನಿ. ಆಮೇಲೆ ಏನಿದ್ರು ನಾಮಕರಣ ಆಗುತ್ತೆ ಅನ್ಕೋತೀನಿ ನಾನು. ಇವತ್ತು ಅದೇ ಕೂಡ ಆಗೋದು ಅಲ್ವಾ, ಕಿವಿಲಿ ಫಸ್ಟ್ ಹೆಸರೆಲ್ಲ ಹೇಳಿಸ್ತಾರೆ ಅಂದರೆ ಫಸ್ಟ್ ಡೇ ಇದು ನೇಮಿಂಗ್ ಸೆರೆಮನಿ ಮಗುಗೆ. ಹಾಗಾಗಿ ಇವತ್ತು first day new born baby naming ceremony vlog ಅಂತಲೂ ಹೇಳ್ಬೋದು. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಸಣ್ಣ ಸಣ್ಣ ಫಂಕ್ಷನ್ನು ಸಹ ಎಲ್ಲ ಸೇರಿಕೊಂಡು ಮಾಡ್ತೀವಿ. ಅದು ಹಬ್ಬದ ಥರನೇ ಆಗೋಗ್ಬಿಡತ್ತೆ. ಇವರು ಈ ವರ್ಷ ಮದುವೆ ಆಗಿರೋರು, ನಮ್ಮ ಅಣ್ಣನ ಹೆಂಡ್ತಿ. ಹಂಗಾಗಿ ಇವ್ರಿಗೆ ಈ ಈ ಸತಿ ಮಡ್ಲು ತುಂಬಿಸ್ತಾರೆ. ಮುಂದಿನ ವರ್ಷಕ್ಕೆ ಅವ್ರಿಗೂ ಒಂದು ಮಗು ಆಗುತ್ತೆ ಅನ್ನೋದೊಂದು ಪ್ರತೀತಿ ಎಲ್ಲ ಕಡೆ ಅಂದರೆ ಹಿಂದಿನಿಂದ ನಡ್ಕೊಂಡು ಬಂದಿರೋದು ಈ ಥರ. ಹಾಗಾಗಿ ಈ ಸತಿ ಇವ್ರಿಗೆ ಇವ್ರ ಕೈಲಿ ಪೂಜೆ ಮಾಡಿಸಿ ಇವ್ರಿಗೆ ಮಡ್ಲು ತುಂಬಿಸಿದ್ವಿ. ನಮ್ಮ ಕೂಡು ಕುಟುಂಬ ಎಲ್ಲ ಸೇರಿ ಮಗುವಿಗೆ ಒಂದು ಮೊದಲನೇ ಶಾಸ್ತ್ರನ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮ ಮನೆಗಳಲ್ಲಿ ಯಾವ್ಯಾವ ಥರ ಮಾಡ್ತಾರೋ ಗೊತ್ತಿರಲ್ಲ, ಒಂದೊಂದು ಮನೇಲಿ ಒಂದೊಂದು ಥರ ಪದ್ಧತಿನ ಮಾಡ್ಕೊಂಡಿರ್ತಾರೆ. ಹಾಗೆ ಇದು ನಮ್ಮನೆ ಪದ್ಧತಿ ಆಗಿರುತ್ತೆ. ಹಾಗೆ ನಮ್ಮ ಜಾಯಿಂಟ್ ಫ್ಯಾಮಿಲಿನೂ ನೋಡಿ ನಿಮಗೆ ಖುಷಿಯಾಗಿರುತ್ತೆ. ಜೊತೆಗೆ ನಮ್ಮ ಜೈ ದುಡ್ಡು ಹಾಡು ಕೇಳಿ ನ ಖುಷಿ ಪಟ್ಟಿರ್ತೀರ. ಇವತ್ತಿನ ದಿನದ ವ್ಲಾಗು ಯಾರಿಗೂ ಬೋರ್ ಬಂದಿರಲ್ಲ ಅಂದ್ಕೊತೀನಿ. ಸ್ವಲ್ಪ ಲೆಂತಿ ಆಗಿದ್ರು ಡೀಟೈಲಿಂಗ್ ಆಗಿ ನಮ್ಮ ಸಂಸ್ಕೃತಿನ ತೋರಿಸಿದ್ದೀನಿ. ಮಗು ಹುಟ್ಟಿದಾಗ ನಮ್ಮ ಮನೆಗಳಲ್ಲಿ Indian culture ಹೇಗಿರುತ್ತೆ, ಅದರಲ್ಲೂ ಸೌತ್ Indian culture ಹೇಗಿರುತ್ತೆ ಅಂತ ಶೇರ್ ಮಾಡಿದ್ದೀನಿ. ಆದಷ್ಟು ಶೇರ್ ಮಾಡಿ. ಇದು ತುಂಬ ವೈರಲ್ ವ್ಯೂಸ್ ಆಗಲಿ ನಮ್ಮ ಭಾರತ ದೇಶದಲ್ಲಿ, ಅದು ನಮ್ಮ ಕರ್ನಾಟಕದಲ್ಲಿ ಮಗು ಹುಟ್ಟಿದಾಗ ಏನೆಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ಮಾಡ್ತೀವಿ ಅನ್ನೋದು ಇಡೀ ಪ್ರಪಂಚಕ್ಕೆ ತಲುಪಲಿ ಅನ್ನೋದು ನನ್ನ ಒಂದು ಆಸೆ. ಅವರು ಏಕೆಂದರೆ ಇದೆಲ್ಲ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯಗಳಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ. ಹಂಗಾಗಿ
ಬೆಣ್ಣೆ ಉಡ್ಬೇಕು ಇವತ್ತು.
ಅಕ್ಕಿ ತಂದಿದ್ದು ಊಡಕ್ಕೆ ತಂದಿದ್ದೀನಿ.
ಎಲ್ಲ ಬೆಣ್ಣೆ
ಅದೇನಕ್ಕದು ಭಜನಾ?
ಬಜೆ ಬಜೆ ಇದು ಬೆಣ್ಣೆ.
ರಾಧಕ್ಕೆ ಅವರೆಲ್ಲ ಶ್ವೇತಕ್ಕೆ ಎಲ್ಲ ಇಲ್ಲ.
ಮುಖ್ಯವಾಗಿ ಮಕ್ಕಳಿಗೆ ಇವತ್ತು ಇದು ಮಾಡಬೇಕು.
ಪೂಜೆ ರಾಧಕ್ಕೆ ಶ್ವೇತಕ್ಕೆ ಎಲ್ಲ.
ಅವ್ರು ಆದಕ್ಕೆ ಹಾಸನ್ಗೆ ಹೋದ್ರು.
ಏ ನೀನ್ ಜಪಾದ ಗಿಚ್ಚವ ಅವಳಿಗೆ ಇಟ್ಕೊಳಕ್ ಗೊತ್ತಿಲ್ಲ.
ನೀನು ಪೂಜೆ ಮಾಡು. ಮರಕ್ಕೆ ಒಂಚೂರು ಅರ್ಶಿನ ಕುಂಕುಮ ಇಕ್ಕು, ಒಂದು ಹೂವು ಹಾಕು, ಗಂಟೆ ಬಿಡು. ಮನೆ ಬಿಟ್ಟವನೆ.
ಹತ್ತು ಗಂಟೆಗೆ ಇದ್ರೆ ಮತ್ತೆ
ಈಗ ಬಿಡಿಸ್ತೀನಿ ನೋಡು. ಎತ್ಕೊಳ್ಳ ಎತ್ಕೊಳ್ಳ ಇದೆ.
ಚಿಟ್ಟೆ ಕಡೆ ಬರುವ.
ಕಂಡು ಬೀಳ್ತು, ಕಂಡು ಬೀಳ್ತು, ಕಂಡು ಬೀಳ್ತು, ಕಂಡು ಬೀಳ್ತೈತೆ, ಕಂಡು ಬೀಳ್ತು, ಕಂಡು ಬೀಳ್ತೈತೆ.
ಹುಳ ಐತಂತೆ. ಬೇಡ.
ಇದು ಪುಷ್ಪ, ಏ ಪುಷ್ಪ, ಅದೇನಂತ ಹೆಸ್ರು? ಬಜ್ಜಿ.
ಹೆಸರು ಗೊತ್ತಿಲ್ಲ ಅಂದ್ರೆ ದೇವ್ರ ಹೆಸರು.
ಲಕ್ಷ್ಮೀ ದೇವಿ ಇಲ್ಲ.
ತನ್ವೀರ್ ಅಂತಾರೆ.
ಹ್ಮ್, ಹಾಕು ಕಿವಿಗೆ ಬಜ್ಜೆಣ್ಣೆ ಉಂಡ್ಬಿಟ್ಟು ಕಿವಿಲಿ ಕೂಗಿ ಕೂಗಿ ಬಜ್ಜೆಣ್ಣೆ ಹಾಕಿ ಒಂದೊಂದು.
ಜಯಂತನ್ ಕೈಲಲ್ವಾ ಕೂಗ್ಸೋದು ನೀನು? ಬಾಯಿಗೆ ನೆಕ್ಸು.
ಅದು ಈ ಕಡೆ ಆಂಟಿ ಗದದ ಕಡೆ ಈ ಕಡೆ.
ನಾಲ್ಗೆ ಬಾಯಿಗೆ ಒಂಚೂರು ಇದು ಮಾಡು.
ಎಕ್ಕೆ ಬಾಯ?
ಜಕ್ಕೇಶ್ವರ ಜಕ್ಕೇಶ್ವರನು ಕಿವಿಲಿ.
ಕಿವಿ ಬಂದ ಕೊಡಮರಮ್ಮ ದೇವ್ರದು.
ಗಂಡು ಹುಡುಗಂಗೆ ಜಕ್ಕೇಶ್ವರ.
ದಾರ ಕಟ್ಬಿಟ್ಟು ನೀವೆಲ್ಲ ಎಣ್ಣೆ ಹೂಡಿ ಅದೇನ್
ದಾರ ಕಟ್ಟಿ.
ಮೂರು ಹಾಕ್ಬಾರ್ದು.
ನೋಡ ಕಟ್ಟುದು ಈ ಸುಮಾರ ಕಟ್ಟು, ಆಮ್ಯಾಗ ಬೇಕಾದ್ರೆ ಸರಿ ಮಾಡ್ಕೊಂಡು ಕಟ್ಕೊಳ್ಳೋದು. ಈಗ ಸಾಕು ಕೊಡಿ.
ಕೈ ಆ ಕಡೆಯಿಂದ ತಗೋ.
ನೋಡಿ, ಇವಳೆಲ್ಲ ನೋಡ್ಕೊಂಡು
ಅವಳೆಲ್ಲ ನೋಡ್ಕೊಂಡು.
ಚಿಟ್ಟೆ.
ಕಾಳು ಗೊಜ್ಜು ರೆಡಿ, ಇನ್ನು ಪಾಯಸ ಮಾಡೋದು ಒಂದೇ.
ಮಾಡಬಾರ್ದು, ಹಠ ಮಾಡ್ಬಾರ್ದು ಹಂಗೆ.
ಅವ್ಳಿಗೆ ಏನಾರು ಕೊಟ್ರೆ ಅವಳ್ದಂಗೆ.
ಅಲ್ಲಿ ಪಾಪ ಹೋಯ್ತು, ಹಠ ಮಾಡ್ಬಾರ್ದು. ಬಾ ಮಗನೇ. ಆಯ್ತು, ನೀನೇ ಬಾ,
ಮನೆಗೆ ಹೋಗಿ ಇಟ್ಕೊಂಡು ಬರ್ಬೇಕು.
ತಗೋಬೋದಾ?
ಅವ್ರ ಮನೆಗೆ ಹೋಗಿ
ಶಿವಣ್ಣಗೆ ಅವ್ರಿಗೆ ಕೊಡು. ಅಜ್ಜಿಗೆ ಶಿವಣ್ಣನಿಗೆ.
ಬೇರೆ ಸ್ವೀಟ್ಗಳಿಗಿಂತ ಬೆಣ್ಣೆ.
ಪೂಜಾ.
ಬೆಲ್ಲ ಬೆಲ್ಲ.
Very good.
ಬಿಟ್ಕೊಂಡ.
ಯಾಕೆ ಸೇರಲ್ಲ?
ಹುಷಾರು ಹುಷಾರು.
ಅಲ್ಲ, ಯಾರೋ ಎತ್ಕೊಳ್ಳಿ, ಅವ್ರ್ ಮೇಲ್ ಎತ್ತಾಳ ಅವ್ರು.
ತಡಿ ತಡಿ, ಬೇಗ ಏನಿಲ್ಲ ಶ್ರಾವಣ. ಏಯ್.
ನೀರು ಉಯ್ಬೇಕು, ನೀರು ಚಂಬಲ್ ಹಾಕ್ಬೇಕು ಕಣೆ. ಚ- ಏ ತಡಿಯ, ಚಂಬಲ್ ಹಾಕ್ಬೇಕು, ಚಂಬಲ್ ನೀರು ಉಯ್ಬೇಕು ಜಾಸ್ತಿ. ಹಾಗೆ ಏನು ಮಡ್ಲು ತುಂಬಿಸ್ಕೊಂಡಿರ್ತಾರಲ್ವ, ಅವ್ರಿಗೆಲ್ಲ ಹಿಂದೆ ಎಲ್ಲ ಏನು ಮಾಡ್ತಿರಂತೆ, ಒಂದೊಂದು ಕೊಡ ಎಲ್ಲ ನೀರು ಇದ್ಬಿಡೋರಂತೆ. ನಾವೊಂದು ಸಣ್ಣ ಗ್ಲಾಸಲ್ಲಿ ಹಾಕಿದ್ವಿ ಅಷ್ಟೇ.
ಅದಕ್ಕೆ ಮತ್ತೆ ಇವರೇ ಮಾಡಿ.
ಹಾಂ, pose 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 pose. ನಡ್ಕೊಂಬ ಈಗ, ನಿಧಾನಕ್ಕೆ ನಡ್ಕೊಂಬ, ನಡ್ಕೊಂಬ. ಹ್ಮ್ ಹಿಂಗೆ ನಡ್ಕೊಂಬಾರೆ, ಪೋಸ್ ಮಾಡು. ಹಾಗಾದ್ರೆ ಹೋಗು. Love you. ಆ ಜಾಣ, ನಡ್ಕೊಂಬ ಈಗ.
ನಂಗೆ ಬರ ಹುಡುಗಿ ಥರ ನಡೆಯೋಕೆ ಬರಲ್ಲ.
ಏ ಚಿಟಿ, ನಡ್ಕೊಂಬರೇ,
ನಾನು ನನ್ಗೆ
ಬಾ ಬಾ, ಬೇಗ ಬಾ. ಊಟ ಮುಗಿಸ್ಕೊಂಡು ನಾವು ನಮ್ಮನೆ ಕಡೆ ಹೊರಟ್ವಿ. ನಿಮ್ಗೆ ಹೇಳಿದ್ದೆ ಅಲ್ಲ, ಸಿಂಚು ಹೇಗೆ ಕ್ಲೀನ್ ಮಾಡಿರ್ತಾಳೆ ತೋರಿಸ್ತೀನಿ ಅಂತ ಲಾಸ್ಟಿಗೆ. ಬನ್ನಿ ಇವಾಗ ನೋಡೋಣ. ಜಸ್ಟ್ ಇವಾಗ ಬಂದೆ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿದ್ದಾಳೆ. ನಾಳೆ ಎದ್ರೆ ಆರಾಮಾಗಿ ಪೀಸ್ಫುಲ್ಲಾಗಿ ಕಾಫಿ ತಿಂಡಿ ಎಲ್ಲ ಮಾಡ್ಕೋಬೋದು.
ಮಾಡ್ಕೋಬಹುದು. ಜ ಆಮೇಲೆ ನಾಳೆ ನಂಗೆ ಸ್ಪೆಷಲ್ ಕ್ಲಾಸ್ ಇದೆ, ಆದರೂ ಕೂಡ ನಮ್ಮಮ್ಮ ಲೇಟಾಗಿ ಏಳಿಸ್ಬೇಕು ನಾನು.
ಹಾಂ, ಆಯಿತು, ಓಕೆ ಓಕೆ. ಹಾಂ, ಹಿಂಗಂದ್ರೇನು? ಡನ್ನಾ? ಹ್ಞೂ, ಇದು
ಐಫೈ ಕೊಡಪ್ಪ ನಂಗೊಂದು ಐಫೈ.
ಹಾಂ ಹಾಂ ಜಾಣ.
Okay, thank you so much.
Friends, ನೋಡಿದ್ರಿ ಅಲ್ವಾ ಗುಂಡಿಗೆ ಶಾಸ್ತ್ರದ ವ್ಲಾಗು?
ಅಮ್ಮ ಗೇಟ್.
ನಿಮಗೆಲ್ಲ ಖುಷಿ ಕೊಟ್ಟಿದೆ ಅಂತ ಬಯಸ್ತೀನಿ. ಇದಾಗಿತ್ತು. ನಮ್ಮ ಫ್ಯಾಮಿಲಿ ಎಲ್ಲ ಸೇರ್ಕೊತೀವಿ. ಸಣ್ಣ ಸಣ್ಣ ಪ್ರೋಗ್ರಾಮ್ಸ್ಗಳಾದ್ರೂ ಯಾರೂ ಒಬ್ ಬಿಟ್ಟು ಒಬ್ರೂ ಬಿಟ್ಟು ಮಾಡಲ್ಲ, ಅದೇ ಥರನೇ ಎಲ್ಲರೂ ಕೂಡ. ಒಂಥರ ಚೆನ್ನಾಗಿರುತ್ತೆ ನಮ್ಮ ಮನೇಲಿ ಫಂಕ್ಷನ್ಸ್ಗಳು. ಸಣ್ಣ ಸಣ್ಣ ಫಂಕ್ಷನ್ ಆದ್ರೂ ಒಂಥರ ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ, ಖುಷಿಯಾಗತ್ತೆ. ಪಲಾವು, ಪಾಯಸ ಮತ್ತು ಗೊಜ್ಜು ಮಾಡಿದ್ವಿ, ಸಖತ್ತಾಗಿತ್ತು. ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಈ ವ್ಲಾಗ್ ಹೇಗಿತ್ತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಾಳೆ ಹೊಸ ವ್ಲಾಗೊಂದಿಗೆ ಸಿಗೋಣ. ಬಾಯ್ ಬಾಯ್.